ಮೋದಿ ಅವರಿಗೆ ದೇಶವನ್ನಾಳಿ ಅಂದ್ರೆ ನಾಗಮಂಗಲದ ಗಣಪತಿ, ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಚಿಂತೆ ಇದೆ. ಅವರ ಪಕ್ಷದಲ್ಲಿ ಎಷ್ಟು ಜನ ಬೇಲ್ ಮೇಲೆ ಇದ್ದಾರೆ ಎಂದು ಬಿಜೆಪಿಗರು ತಿಳಿದುಕೊಳ್ಳಲಿ ಎಂದು ಪ್ರಧಾನಿ ಮೋದಿ ಮಾತಿಗೆ ಸಚಿವ ಚಲುವನಾರಾಯಣ ಸ್ವಾಮಿ ತಿರುಗೇಟು ನೀಡಿದರು. ನಾಗಮಂಗಲದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಷ್ಟು ಜನರ ಮೇಲೆ ತನಿಖೆ ಆಗಿದೆ, ಪ್ರಾಸಿಕ್ಯೂಷನ್ ಕೇಳಿದ ಎಷ್ಟು ಜನರ ಅರ್ಜಿಯನ್ನು ಗವರ್ನರ್ ಪೆಂಡಿಂಗ್ ಇಟ್ಟಿದ್ದಾರೆ, ಸಿದ್ದರಾಮಯ್ಯ ಅವರಿಗೆ ಮಾತ್ರ ಪ್ರಾಸಿಕ್ಯೂಷನ್ ಕೊಡಿಸಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪಕ್ಷ ಸ್ಪಷ್ಟ ನಿಲುವು ಇದೆ. ಮುಖ್ಯಮಂತ್ರಿಗಳ ರಾಜೀನಾಮೆ ಪ್ರಶ್ನೆ ಇಲ್ಲ. ಹೈಕಮಾಂಡ್ ಕೂಡ ಸೂಚನೆ ಕೊಟ್ಟಿದೆ. ಸಿಎಂ ಜೊತೆ ಶಾಸಕರು, ಸಚಿವರೆಲ್ಲರೂ ಅವರ ಜೊತೆಗೆ ಇದ್ದೇವೆ. ಕೇಸ್ ನಡೆಸೋಣ, ಲೀಗಲ್ ಫೈಟ್ ಮಾಡುತ್ತೇವೆ. ಭ್ರಷ್ಟಾಚಾರ ಎಲ್ಲಿ ನಡೆಯುತ್ತಿದೆ ಅನ್ನೋದು ನಮಗಿಂತ ಚೆನ್ನಾಗಿ ಮೋದಿ ಅವರಿಗೆ ಗೊತ್ತು ಎಂದು ಟಾಂಗ್ ನೀಡಿದರು.
ಕನ್ವಿನ್ಸ್ ಮಾಡಿದ್ದೀನಿ. ಸೊ ಒಂದಷ್ಟು ಮ್ಯಾಕ್ಸಿಮಮ್ ಹೆಚ್ಚಾಗಿ ಪರಿಹಾರ ಕೊಡಿಸ್ತೀನಿ.
ಸರ್, ಹರಿಯಾಣ ಹರಿಯಾಣದಲ್ಲಿ ಮೋದಿ ಅವರು ಇವತ್ತು ಏನು ಸಿ ಎಂ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ ಚುನಾವಣಾ
ಅವರಿಗೆ ದೇಶ ಆಳಿ ಅಂದರೆ ಅವ್ರು ನಾಗಮಂಗಲ ಗಣಪತಿ, ರಾಜ್ಯದ ಮುಖ್ಯಮಂತ್ರಿ, ಅವರು ಪಕ್ಷದಲ್ಲಿ ಎಷ್ಟು ಜನ ಬೇಲ್ ಮೇಲವ್ರೆ, ಎಷ್ಟು ಜನ ಎನ್ಕ್ವೈರಿ ಕಂಪ್ಲೀಟಾಗಿ ಪ್ರಾಸಿಕ್ಯೂಷನ್ ಕೇಳಿದ್ರೆ ಗವರ್ನರ್ ಬೆ ಪೆಂಡಿಂಗ್ ಇಟ್ಕೊಂಡವ್ರೆ, ಅವ್ರದ್ದೆಲ್ಲ ಪೆಂಡಿಂಗ್ ಇಟ್ಕೊಂಡು ಸಿದ್ದರಾಮಯ್ಯಂದು ಪೇ ಕೊಡಿಸ್ತಾರೆ ನಡ್ರಿ. ರ ಪ್ರಜಾಪ್ರಭುತ್ವದಲ್ಲಿ ನೋಡ್ರಿ, ನಮ್ಮ ಪಕ್ಷ ಸ್ಪಷ್ಟವಾದಂಥ ನಿಲುವಿದೆ.
ಗಣಪತಿ ವಿಚಾರ
ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಪ್ರಶ್ನೆ ಇಲ್ಲ ಅಂತ ಹೈಕಮಾಂಡು ಸೂಚನೆ ಕೊಟ್ಟಿದೆ. ನಮ್ಮ ಮುಖ್ಯಮಂತ್ರಿಗಳಿಗೆ ಜೊತೆ ನಮ್ಮ ಎಲ್ಲ ಮಂತ್ರಿಗಳು, ಶಾಸಕರು ಒಟ್ಟಾರೆ ಅವ್ರ ಜೊತೆಲಿ ಇದ್ದೀವಿ, ಯಾವ ಪ್ರಶ್ನೆನೂ ಇಲ್ಲ. ಕೇಸು ನಡ್ಸೋಣ, legal fight, legal legal fight.
ಭ್ರಷ್ಟಾಚಾರ ತಾಂಡವವಾಡ್ತಿದೆ ರಾಜ್ಯದಲ್ಲಿ, ಗಣಪತಿಗೆ ನೆಲೆ ಇಲ್ಲ, ಈ ರೀತಿ ಅಪಪ್ರಚಾರ.
ಹೌದು, ಈಗ ಭ್ರಷ್ಟಾಚಾರ ಎಲ್ಲಿ ನಡೀತದೆ, ಏನು ನಡೀತದೆ ಅಂತ ನಮಗಿಂತ ಚೆನ್ನಾಗಿ ಮೋದಿಯವ್ರಿಗೆ ಗೊತ್ತು. ದೇಶದ ಆಡಳಿತ ಮಾಡೋರಿಗೆ ಎಲ್ಲೆಲ್ಲಿ ಏನೇನು, ಹಿಂದೆ ಸರ್ಕಾರದಲ್ಲಿ ಏನಿತ್ತು, ಇವತ್ತು ಸರ್ಕಾರದಲ್ಲಿ ಏನಿದೆ, ರಾಜ್ಯದಲ್ಲಿ ಏನು ನಡೀತಾ ಇದೆ, ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಏನು ನಡೀತದೆ ಅಂತ ನಮಗಿಂತ ಜಾಸ್ತಿಯಾಗಿ ಮಾಹಿತಿ ಅವ್ರ ಹತ್ರ ಇದೆ. ಸೊ ಬುದ್ಧಿವಂತರಿದ್ದಾರೆ, ಮಾಡಲಿ, ರಾಜಕೀಯವಾಗಿ ಮಾತನಾಡ್ತಾರೆ, ಮಾತಾಡಲಿ.
ರಾಜಕೀಯವಾಗಿ ಬಳಸ್ಕೊತಾ ಇದ್ದಾರೆ. ಸರ್, ಸಿದ್ದರಾಮಯ್ಯ ಅವರು ಇನ್ನೂ ಇನ್ನೂ ಕೂಡ ಬಂಡತನ ತೋರ್ತಾ ಇದ್ದಾರೆ, ಗೌರವಯುತವಾಗಿ ರಾಜೀನಾಮೆ ಕೊಡಬೇಕಂತ ವಿಜಯೇಂದ್ರ ಹೇಳಿದ್ರು.
ಹ್ಞೂ, ಅವ್ರು ಹೇಳ್ಬಿಟ್ರು ಅಂತ ರಾಜೀನಾಮೆ ರೆಡಿ ಇರ್ತೀವಿ, ಬರೋಕ್ಕೇಳಿ ನಮ್ಮ ಮನೆಗೆ ಬೆಳಗ್ಗೆ ಹೊತ್ತು ಕೊಡಿಸ್ತೀವಿ, ಕರ್ಕೊಂಡೋಗಿ. ಅವ್ರು ಹೇಳಿದ್ರು ನಾವು ರಾಜೀನಾಮೆ ಕೊಡಬೇಕು ಹೇಳ್ರಿ. ಅಯ್ಯೋ, ಎಲ್ಲ ಎದ್ರಕೊಳಕ್ಕೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.